ನಮಸ್ಕಾರ ಸ್ನೇಹಿತರೆ, ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ನಮ್ಮ ಸರ್ಕಾರಗಳು ಬಡವರಿಗಂತಲೇ ಸಾವಿರಾರು ಕೋಟಿ ಖರ್ಚು ಮಾಡುತ್ತವೆ, ಹಲವಾರು ಯೋಜನೆಗಳನ್ನು ತರ್ತಾರೆ. ಆದರೆ ಏನು ಉಪಯೋಗ? ಅದು ಯಾವ ಯೋಜನೆಗಳು ಕೂಡ ಸರಿಯಾಗಿ ಬಡವರಿಗೆ ತಲುಪೋದಿಲ್ಲ. ಅದರಲ್ಲೂ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿನ ಅಧಿಕಾರಿಗಳ ಬಗ್ಗೆ ಅಂತೂ ನಾವು ಮಾತಾಡಲೇಬಾರದು. ರಾಜಕೀಯ ಮುಖಂಡರನ್ನು ಬಿಟ್ಟರೆ ಸಾಮಾನ್ಯ ಜನರನ್ನು ಕಾಲು ಕಸಕ್ಕಿಂತ ಕೀಳಾಗಿ ಕಾಣುತ್ತಾರೆ ಅಂದ ಮೇಲೆ ಯಾವ ಸರ್ಕಾರಿ ಯೋಜನೆಗಳು ಬಡವರಿಗೆ ತಲುಪುತ್ತವೆ ಅನ್ನೋದನ್ನು ಒಮ್ಮೆ ನೀವೇ ಯೋಚನೆ ಮಾಡಿ. ಅಂಥದೇ ಒಂದು ಘಟನೆ ರಾಯಚೂರು ಜಿಲ್ಲೆಯ ನೂತನ ತಾಲೂಕಾದ ಅರಿಕೇರಿಯಲ್ಲಿ ನಡೆದಿದೆ. ಅರಿಕೇರಿಯಲ್ಲಿನ ವಾರ್ಡ್ ನಂಬರ್ ಆರರ ನಿವಾಸಿಯಾದ ಅತೀಜಾ ಚಾಂದ್ ಪಾಷ ಅನ್ನೋ ದಂಪತಿಗಳು ಸುಮಾರು ವರ್ಷಗಳಿಂದ ಶೆಡ್ಗಳಲ್ಲಿ ವಾಸ ಮಾಡುತ್ತಿದ್ದಾರೆ. ಹಲವು ಸಾರಿ ವಸತಿ ಇಲ್ಲವೆಂದು ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ ಹೇಳಿದ್ದಾರೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಆದರೂ ಕೂಡ ಇಲ್ಲಿವರೆಗೂ ಒಂದು ವಸತಿ ನೀಡಿಲ್ಲವೆಂದರೆ ನಮ್ಮ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಎಂಥ ಭ್ರಷ್ಟರಿದ್ದಾರೆ ಅನ್ನೋದನ್ನು ನೀವೇ ಯೋಚನೆ ಮಾಡಿ. ಎರಡು ದಿನಗಳ ಹಿಂದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಸವ ವಸತಿ ಯೋಜನೆ ಅಡಿಯಲ್ಲಿ ದೇವದುರ್ಗ ತಾಲೂಕಿಗೆ ಸುಮಾರು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಮನೆಗಳನ್ನು ಗ್ರಾಮ ಸಭೆ ಮಾಡಿ ಫಲಾನುಭವಿಗಳಿಗೆ ಮನೆ ಹಂಚಲಾಯಿತು ಅಂತ ಅಧಿಕಾರಿಗಳು ಹೇಳುತ್ತಾರೆ. ಆದರೆ ಇಲ್ಲಿ ವಾಸ್ತವವಾಗಿ ಪಂಚಾಯತ್ ಕಾಯ್ದೆ ನಿಯಮ ಪ್ರಕಾರ ಗ್ರಾಮ ಸಭೆ ಮಾಡಿ ಮನೆಗಳನ್ನು ಹಂಚಲಾಯಿತಾ? ಇಲ್ಲ, ಖಂಡಿತ ಇಲ್ಲ. ಗ್ರಾಮ ಸಭೆಗಳಲ್ಲಿ ಪಿ ಡಿ ಒಗಳು, ರಾಜಕೀಯ ಪ್ರಬಲ ವ್ಯಕ್ತಿಗಳು ಹೇಳಿದವರಿಗೆ ಮಾತ್ರ ಮನೆಗಳನ್ನು ಕೊಡುತ್ತಾರೆ. ಸಾಮಾನ್ಯ ಬಡವರ ಗೋಳುಗಳನ್ನು ಯಾರು ಕೇಳೋದಿಲ್ಲ ಅನ್ನೋದು ಎಲ್ಲರಿಗೆ ಗೊತ್ತಿರುವ ಸಂಗತಿ, ಎಲ್ಲರಿಗೂ ಗೊತ್ತಿರುವ ಸಂಗತಿ. ಹಾಗಾಗಿ ಗ್ರಾಮ ಸಭೆಗಳಿಗೆ ಎಳ್ಳಷ್ಟು ಬೆಲೆ ಕೊಡುವುದಿಲ್ಲ ನಮ್ಮ ಸಾಮಾನ್ಯ ಜನರು. ಸ್ವಂತ ಮನೆಗಳಿಲ್ಲದೆ ಬದುಕುತ್ತಿರುವ ಇಂಥ ಎಷ್ಟೋ ಜನರಿದ್ದಾರೆ. ಆದರೆ ಆಯ್ಕೆಯಾದ ಜನಪ್ರತಿನಿಧಿಗಳಿಗೆ ಮತ್ತು ಭ್ರಷ್ಟ ಅಧಿಕಾರಿಗಳ ಕಣ್ಣಿಗೆ ಮಾತ್ರ ಕಾಣುತ್ತಿಲ್ಲ. ಮಹಾತ್ಮ ಗಾಂಧೀಜಿಯವರು ಯಾವಾಗಲೂ ಒಂದು ಮಾತು ಹೇಳ್ತಿದ್ರು, ನಮ್ಮ ದೇಶ ಅಭಿವೃದ್ಧಿ ಆಗಬೇಕಂದ್ರೆ ಗ್ರಾಮಗಳು ಅಭಿವೃದ್ಧಿ ಆಗಬೇಕು ಮತ್ತು ಗ್ರಾಮದ ಜನಗಳಿಗೆ ಎಲ್ಲ ಸೌಲಭ್ಯಗಳು ಸಿಗಬೇಕು, ಆವಾಗ ಮಾತ್ರ ನಮ್ಮ ದೇಶ ಅಭಿವೃದ್ಧಿ ಆಗೋದು ಅಂತ. ಆದರೆ ಇಂಥ ಭ್ರಷ್ಟ ಅಧಿಕಾರಿಗಳು ಇದ್ದರೆ ಯಾವಾಗ ಅಭಿವೃದ್ಧಿ ಆಗುತ್ತದೆ ನಮ್ಮ ದೇಶ? ಈಗಾಗಲೇ ನರೇಗಾ ಯೋಜನೆಯಲ್ಲಿ ಸುಮಾರು ನೂರೈವತ್ತು ಕೋಟಿಗಿಂತ ಹೆಚ್ಚು ದುಡ್ಡನ್ನು ಪಿ ಡಿ ಒಗಳು ಕೊಳ್ಳೆ ಹೊಡೆದದ್ದು ಬಹಿರಂಗವಾಗಿದೆ. ಆದರೆ ದೇವದುರ್ಗದ ಎಲ್ಲ ಪಿ ಡಿ ಒಗಳನ್ನು ಅಮಾನತು ಮಾಡದೆ ಕೇವಲ ನೆಪಕ್ಕೆ ಮಾತ್ರ ನಾಲ್ಕು ಜನರನ್ನು ಅಮಾನತು ಮಾಡಿ ವಿಚಾರಣೆಯಲ್ಲಿಟ್ಟಿದೆ. ಆದರೆ ಇಲ್ಲಿ ಪಿ ಡಿ ಒಗಳು ಮಾತ್ರ ಅಲ್ಲ, ಗ್ರಾಮ ಪಂಚಾಯಿತಿಯ ಎಲ್ಲ ಅಧಿಕಾರಿಗಳ ಮೇಲೆ ವಿಚಾರಣೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕು. ಆವಾಗ ಮಾತ್ರ ಬಡವರಿಗೆ ನ್ಯಾಯ ಸಿಗುತ್ತದೆ ಅನ್ನೋದು ಸಾಮಾನ್ಯ ಜನರ ಪ್ರಶ್ನೆ. ಸರ್ಕಾರಗಳು ಎಷ್ಟೋ ಸೌಲಭ್ಯ ತಂದರೂ ಬಡ ಜನರಿಗೆ ತಲುಪುವುದಿಲ್ಲ ಅನ್ನೋದೇ ಬೇಸರದ ಸಂಗತಿ. ಸಾಮಾನ್ಯ ಜನರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಕೊರಳು ಪಟ್ಟಿ ಹಿಡಿದು ನಮಗೆ ಬರಬೇಕಾಗಿದ್ದ ಸೌಲಭ್ಯಗಳ ಎಲ್ಲಿ ಅಂತ ಕೇಳಿದರೆ ಮಾತ್ರ ಸೌಲಭ್ಯಗಳು ಸಿಗುತ್ತವೆ. ಇಲ್ಲಂದರೆ ಬಡವರ ಪರಿಸ್ಥಿತಿ ಈ ಜನ್ಮದಲ್ಲಿ ಬದಲಾಗುವುದಿಲ್ಲ. ಸ್ವಂತ ಮನೆಯಿಲ್ಲದೆ ಕಷ್ಟಪಡುತ್ತಿರುವ ಅತೀಜಾ ಚಾಂದ್ ಪಾಷಾ ಅನ್ನೋ ದಂಪತಿಗಳಿಗೆ ಮನೆಗಳನ್ನು ಕಟ್ಟಿಕೊಡಲಿ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.